ಸಿರಿ ಅಯ್ಯೋ ಅಡ್ಡಡಲೋ ಯಪ್ಪ, ಹೇಳಿ ಹೇಳಲೋ ನೀರಂದು
ಅವನಿಗೆ ಜಾರ್ಕು ಬಂಡಿ ಆಡಕ್ ಮಜಾ ಅನ್ಸಕತ್ತೈತಿ.
ಹೇಳ ಹೇಳ.
ಏಳ ಏಳ ಸಸಿ ಖಾರ ಕುಟ್ಟನ ಇವ ನೋಡ್ರಿ ಇವ. ಎಮ್ಮಿಗಿ ಹಂಗತೆ ಬೆನ್ ಸೌರಿ ಉಮ್ಮ ಕೊಡಕತ್ತಾನ. ಅಪ್ಪನ್ ನಾಷ್ಟ ಐತ್ರಿ. ಸ್ವಲ್ಪ ಬಿಸ್ಲಿಗೆ ಬಂದು ಮುಕ್ಕೊಂಡ ನೋಡ್ರಿ ಅವ, ಥಂಡಿ ಭಾಳ ಐತಂತೇಳಿ.
ಮಮ್ಮಿ ನೋಡಿ ಹೊಡಿತಾಳೆ ನಿನ್ನ.
ಎಂತ ಚಂದ ಮೈ ತೊಳೆದು ಫ್ರೆಶ್ ಮಾಡಿ.
ಮಲಗಲ್ದಿನಿ ಗಣ್ಯಾಗ ಇದು ಬಿಟ್ಟೀನಿ ಲಗ್ನ ಪತ್ರನ ಒಟ್ಟ ನೋಡೇ ಇಲ್ಲ.
ಫೋಟೋ. ಹಾಂ
ನಿನ್ನ ಸಂಘ ಭೇಟಿ ಆದ್ಲು ಮುರಾಳಾಗ.
ಹಾಂ
ಬರ್ಯವ್ವ ಅಂದೆ. ಅಲ್ಲ ಅತ್ತಿ ಎಲ್ಲಿ ಕುಂತಿರ್ತೀವಿ ಅಲ್ಲೇ ಲಗ್ನ ಕೇಳಿ ಬರ್ತಾರಲ್ಲ ಅತ್ತಿ ಅಂತ.
ಫೋನ್ ಹಚ್ಚಮ್ಮ ಮತ್ತೆ ಪತ್ರ ಬಿಟ್ಟಿಯಪ್ಪ ಅಂತ.
ಐತೆ ನಿನ್ ತಾಲಿ?
ನಂಬರ್ ಇಲ್ಲ, ನಿನ್ ಮೇಲೆ ಐತಿ.
ಐತಿ.
ತಾ ಹಚ್ಚನ್.
ಹಾಂ, ಹಾಲು ಬರಂಗಿಲ್ಲ
ಅದು ಏನ್ ತಿಂತೈತಿ?
ಏ ಅಲ್ಲಿ ನೋಡುವ, ಬರ್ರಿ ಇಂಥದ ನೋಡಿ ನಿಂದ.
ಬಿಡು. ಒತ್ತಂದ್ರೆ ಏನು ಮಾಡ್ತೀನಿ ನೀನು ಬುಡಕ್ ಬಗ್ಗೆ ನೋಡಿದ್ರಾಗ. ಸರಿ ಪೇಪ, ನಾನು ಸೀರೆ ಮುಟ್ಬೇಡ ನೀನು.
ಇವಾಗ್ನು ಹಿಂಗೆ ಮಾಡ್ತದು. ಸರಿ ನೋಡಂತ ಗುದ್ದಿಸ್ತೀನಿ.
ಅದು ಎಷ್ಟು ಸೈಲೆಂಟ್ ಮುಕ್ಕೊಂದೈತಿ. ಬುಡಪ್ಪ, ಹಂಗ ಮಾಡ್ಬೇಡ ಬಿಡು.
ಮಕ್ಕೊಂಡೈತಿ ಬಿಡು. ತಬಕ್ಕ ನಂಗೆ ಎದ್ದು ಕೋಡಿಗಿಡ್ ಬಡಿಸಿತಂತಿ ನಾನು.
ಇಲ್ಲ, ಅದು ಗುದ್ದಕಂತದ ಆಗುವ
ಬಿಡಪ್ಪ. ಅಯ್ಯೋ ಅದು ನೋಡಗ, ಅದು ನೋಡಲ್ಲಿ, ಅದ್ರ ಮ್ಯಾಗ ಕಾಲು ಇಟ್ಟೈತಿ ನೋಡ್ದೆ
ಗುಂಡ್ರಸ್ಲಾತಿ
ತಂಗಿಯರ
ಆಯುವ ಸೇಮ್.
ನೋಡ್ರಿ. ಅದ್ರ ಮ್ಯಾಗ ನಮ್ಮ ಪಿಲ್ಲಾಸ್ನೆ ಹೆಂಗ್ ಮಾಡ್ತಾರವ ಹಂಗ ಮಾಡಕತ್ತ ಅಲ್ಲಿ ಹುಡ್ಗ. ಅದ್ರ ಮ್ಯಾಗ ಕಾಲು ಹಾಕೈತಿ ನೋಡಿ.
ಹಿಂಗೆ ಕೈಯಾಡ್ಸ್ಬೇಕು ಹಿಂಗೆ ಬರೇ ಸಿರಿ ಅದ್ರ ಬ್ಯಾನ್ ಆಗುತ್ತಿಲ್ಲ ಅದಕ್ಕ.
ಅವು ಹೆಂಗ್ ಮಾಡ್ತಾವ ನೋಡ್ರಿ ಮನುಷ್ಯರಿ. ಅವು ಮನುಷ್ಯರಿದ್ದಂಗೆ ಅದ ನೋಡ್ರಿ ಫ್ರೆಂಡ್ಸ್. ಈಗ ಅಕ್ಕ ತಂಗಿಯರ್ ಆಗ್ಬೇಕಂತ.
ಕೈಯಾಡ್ಸ್ಬೇಕು, ತಲೆ ಐತಲ್ಲ.
ಇದ್ರ ತಾಯಿ ಅದು ಐತ್ರಿ, ಅದ್ರ ಮಕ್ಳು ಇವೆರಡು ನೋಡ್ರಿ. ಇದು ಹೆಂಗ್ ಮಾಡತ್ತೈತಿ ಪಾಪ, ಅದು ಮುಕ್ಕೊಂಡೈತಿ ಇಲ್ಲಗ. ಸೋನಿ ಸೋನಿ ಇಲ್ಲಿ ನೋಡ್ ಬಾ, ಇಲ್ಲಿ ಹೆಂಗ್ ಮಾಡಾಕತ್ತಾವ ಎಮ್ಮಿ. ಅಯ್ಯೋ ಏ ಕಡುಬ, ನಾನು ಮಾಡಾಕ್ ಬರ್ತೀನಿ ಬಾರೆ ಅವು.
ಹೇಳ್ಬೇಕು, ಏನು ಮಾಡಲ್ಲ.
ಬಿಡು ಅಪ್ಪು ಬಿಡು, ಪಿಲ್ಯ ಬಿಡು. ನೋಡ್ರಿ ಇದು. ನೋಡ್ರಿ ನೋಡ್ರಿ ಎಷ್ಟು ಚಿದಗೈತಿ ನೋಡ್ರಿ ಅದು ಎಮ್ಮಿ.
ಈ ದೋನು ಬಾಳ.
ಹಾಂ ತೇ ಮೊಟ್ಟ ಬಾಳೆ ತೇಜ ಮಮ್ಮಿ ಹೋಗ್ ನೋಡ್ರಿ. ಪಿಲ್ಲೆ ನಿನ್ನಂಗೈತಿ ನೋಡೋದು.
ಎಲ್ಲ ಹೊಲಸ ಅದಕ್ಕೆ ಹೊಟ್ಟಿಗೆ.
ಅದು ನೋಡಲ್ಲ, ಅವ್ರ ಅಕ್ಕ ತಳ ಮುಕ್ಕೊಂಡೈತ್ರಿ, ಅದಕ್ಕೆ ಬಡ್ದು ಬಡ್ದು ಎಬ್ಸತ್ ನೋಡ್ರಿ. ಇದು ಇದು ಸಣ್ಣದ್ರಿ, ಇದು ಇದು ದೊಡ್ಡದು, ಇದು ಸಣ್ಣದು. ಇದು ಅಕ್ಕ, ಅದು ತಂಗಿ ನೋಡ್ರಿ. ಮನುಷ್ಯರೊಳಗು ಅಕ್ಕ ತಂಗಿಯರು ಇದು ಮಾಡ್ತಾರಂದ್ರ ದನದೊಳಗುನು ಕೂಡ ಐತಿ ನೋಡ್ರಿ ಅದು. ಹಾ ಅದೇ ಅದು
ಅದು ಇದು ಅಂದ್ಮೇಲೆ ಕೇಳೋಣ ನಿನ್ನ ಗಂಡ ಹಿಡ್ಕೊಂಡ್ ತಂತಾನ ನೋಡಿ ನಿನ್ನ. ಹಾ, ರಾಜಾವಲಿ.
ಹನುಮಪ್ಪ ಗೌಡ.
ರಾಜಾವಲಿ ಅದು.
ಆ ಯಾಕನ ಮೊಮ್ಮಗ ಆತನ್ರಿ ನಮ್ಮ ಅಪ್ಪಗ, ಹೆಂಗ್ ಮಾಡ್ತಾನ ನೋಡ್ರಿ. ಎಚ್ಚರೇಶ್ವರ್.
ಅದು ಏನು ಮಾಡಲ್ಲಂತ.
ಅದು ಏನು ಮಾಡಲ್ಲ ಅಂತೇಳಿ ಅದಕ್ಕೆ ಹಂಗೆ ಮಾಡ್ಬೇಡ. ಒಟ್ಟು ಅದ್ರ ಮಾರಿ ಹಿಡ್ಕೊಂಡು ಮಾರಿಗೆ ಮಾರಿಗೆ ಚುಮ್ಮ ಕೊಡೋದು ಕೆಲಸ ರೀ.
ಇದು ಯಾರ ನಂಬರು?
ಅಲ್ಲಿ ನೋಡಲ್ಲಿ ಹೆಂಗ್ ಮಾಡಕತ್ತಾವು ನೋಡ್ರಿ. ಅದಕ್ಕೆ ಕಡೆ ಮುಕ್ಕೊಂಡಿದ್ದ ಎಮ್ಮಿಗೆ ಎಬ್ಬಸಿ.
ಸರಿ ಸರಿ.
ಇದು ಭಾಳ ಬೆರಿಕೈತಿ ನೋಡ್ರಿ, ಇದು ಸರಿಯಲ್ಲ ಪಿಲ್ಲೆ.
ತಡ್ದ ತಡ್ಕ.
ಹೆಂಗ್ ಹೆಂಗ್ ಹೊಡ್ತ್ ನೋಡಿ ಅದು, ಹಂಗ ಬೆರಿಕೈತಿ ನೋಡದು. ಅವ್ರ ಮನೇನ್ ಮಂದಿ ಮಾತು ಅವೇ ಕೇಳ್ತಾವ್ರಿ ಫ್ರೆಂಡ್ಸ. ನೋಡಲ್ಲ ಈಗ ಹೆಂಗ್ ಮಾಡತ್ ನೋಡು. ನಮ್ಮ ಸಿರಿಯನ್ನ ಒಮ್ಮೆನ ಎಳ್ಕೊಂಬರ್ತೀವಿ ನೋಡ್ರಿ, ಹೆಂಗ್ ಎಳ್ಕೊಂಬರ್ಬೇಕಾಗತ್ತ. ಕೇಳಲ್ಲ ಮಾತು. ನೋಡ್ ನೋಡ್ರಿ ಹೆಂಗ್ ನಿಂದಿರ್ತ ನೋಡ್ರಿ. ಹುಡುಗರು ಹೆಂಗ್ ನಿಂದಿರ್ತಾವ ಬೆದರ್ಸನ ಹಂಗೆ ನಿಂದಿರ್ತೈತಿ. ಸ್ನೇಹಿ ನೋಡಿ ಇಲ್ಲ, ಎಮ್ಮಿನೂ ಮಾತು ಕೇಳಿಕಂದ್ರ ಹಂಗೆ ಕಣ್ಣಿಗೇನತ್ ನಿನಗೆ? ಇಲ್ಲೇನು ಕೆಂಪ ಮೇಕಪ್ ಮಾಡ್ಕೊಂಡೇನು? ಯವ್ವೋ ಬುಳು ಸಾಡ್ರಿ ಇಟ್ಟಾವು ಮೇಕಪ್ ಮಾಡ್ಕೊಂತ ಅಂತ ಸುಬ್ಬಿ. ಹೆಂಗೆ ಬಿದ್ದು ನೋಡ್ರಿ ಎಮ್ಮಿ ಕಟ್ಟಿಮಿ. ಕಾಲಾಗೆಲ್ಲ ಹೊಲಸು ಮಾಡಿ ತನ್ನ ಕಾಲಾಗ ಹೊಲಸು ಮಾಡ್ಕೊಂಡೈತಿ, ಅದು ಮುಕ್ಕೊಂಡೈತಿ ಅಂತೇಳಿ ಹಂಗೆ ಎಬ್ಸಾಕತ್ತಿತ್ತು. ಹಾಂ, ಅವ್ರಿಗೆ ಮಾಡಮ್ ನಿಂದ್ರು ಅಲ್ಗನ ನೋಡ್ರಿ. ತಳಗ ಹೊಲ್ಸಾಗೈತಿ ಇಲ್ಲೆಲ್ಲ, ಹಂಗಾಗಿ ಪಾಪ ಅದು ವಾರ ಸೇರಿ ಮುಕ್ಕೊಂಡೈತಿ. ಇದಿಷ್ಟು ನಾಟಕ ಎಬ್ಸೈತಿ ನೋಡ್ರಿ. ಏನು ಮಾಡ್ತೀರಿ? ಏ ಮನ್ ಕೇಳಿದ್ದಿಲ್ಲ ನೀನು ನಾ ಸೋಲಾಪುರದಾಗ ನೀನು ಎಮ್ಮಿ ಕಟ್ಟಿ ಕಟ್ ಮಮ್ಮಿ ಎಮ್ಮಿ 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 ಹಿಂಡಿ ಬೆಳಿತೀನಿ ಅಂತೇಳಿ ಬೆಳಿ ಸದ್ಯ. ಏಕ ಬೆಳಿತೀನಂದ್ರ ಭಾಗ್ಯ ನಮ್ಮ ಊರಾಗ ಗೊತ್ತನ? ಹ್ಞೂ, ಆಗ ಅಲ್ಲೆಟ್ಟ ಅಲ್ಲಿ ಎಟ್ಟಕೊಂಡಿ ಎಂಡಿ ಆಗೈತಿ ನೋಡಿ ಈಗ ಬಳಿ.
ಇಷ್ಟು ಹತ್ತಿ ತಿಳತ್ತಲ್ರಿ ಅಷ್ಟು ಕುಳಿನ ಇಷ್ಟು ಕಡಬಾಗಿ ಅವ್ರು ಎಲ್ಲ ನಾನಾ ಮಾಡಿ
ನಾನು ಒಬ್ಬೇಕ ತಿಳಕತ್ತೀನ್ರಿ, ಇಬ್ರು ತುಂಬಾಕತ್ತಾರ.
ಆಕಿ ಒಂದ್ ಮರ ತೀಡ್ದಕ್ ಹೋದ್ಲಿ.
ಎಲ್ಲ ಸುಳ್ಳೈತ್ರಿ, ಎಲ್ಲ ಇಡ್ತಾ ನಾ ಮಾಡೀನಿ ಒಂದ್ ನಾಲ್ಕು
ಈಗ ಸೃಷ್ಟಿ ಸೃಷ್ಟಿ ಅಂತ ನೋಡಿ.
ರತ್ನ ಕೂರ್ಣ ಗತ್ತ
ಅಲ್ಲ, ಇಬ್ರು ತುಂಬುತ್ತಾರ, ನಾ ಒಬ್ಬೇಕಿನ ಲಟ್ಟಿಸ್ಕೊಳಕತ್ತೀನಿ ಈಗ. ನಾ
ಖಾಲಿ ಕೂತಿದ್ವಿ. ಯಾಕೆ ಯಾಕ ಅವ್ರ ಗ್ಯಾಸ್ ಬರ್ತಾರಲ್ಲ, ಅವ್ನ ಗ್ಯಾಸ್ ಸರ್ವಿಸ್ ಮಾಡ್ತೀನಿ, ಮಸ್ತ್ ಉರುತ್ತದ.
ಒಟ್ಟ ಇವರು ಚುಡಾಸದ ಚುಡಾಸದ ನೋಡ್ರಿ ನನಗಂತ್ರ.
ನೀ ಕಾಮಿಡಿ ಪೀಸ್.
ಇರ್ಲಿ ಇರ್ಲಿ.
ನೀ ಹೆಂಗ್ ಕಾಣಕತ್ತಿ ಅವ್ರ ಕಣ್ಣು?
ನಾವು ಅತಿ ಶಾಣೆತನ ತೋರಿಸ್ಬಾರ್ದು, ನಾವು ಹುಚ್ಚರಂಗ ಇರ್ಬೇಕು, ನಮ್ ಮಾಡೋದ್ ನಾವ್ ಮಾಡ್ಬೇಕು.
ಇಲ್ಲಿ ಯಾರದಾರ ಈಗ ಶಾಣ್ಯರು? ಎಲ್ಲಾರು ಎಲ್ಲಾರು ಶಾಣ್ಯರ ಅದಾರ.
ಅಂದ್ರ ನಾ ಒಬ್ಬೇಕಿನ ಹುಚ್ಚದೀನಿ.
ನೀ ನಡಕದಿ.
ನಾ ಎಲ್ಲಾರ್ಕಿನ್ನ ಡಿಫ್ರೆಂಟ್. ಮತ್ತೆ ಏನ್ ಮಾಡ್ಲಿ? ಈಕೇರೆ ಬರ್ತಾಳ್ರಿ ಈಕಿ ಕ್ಯಾಂಪ್ ಹಚ್ಚ್ರಿ ಮೂಗ್ ನಿಗರ್ಸ್ಕೊಂಡು ಎಲ್ಲದಕ್ಕೂ ನಂದೊಂದ್ ಎಲ್ಲಿ ಇಡ್ಲಿ ಅಂತ ಹೇಳಿ.
ಮೂಗಿರದ ನಿಂದ್ರ ಸಾಕ.
ಅದ ಸಂಬತ್ ನಮ್ಮ ಇದು ನೋಡ್ಬಿಟ್ಟ.
ಸಾಕಾ?
ಅವ್ನ್ ಕೂಡ ನಿನ್ಗೆ ಯಾಕ ಅವ ರೊಕ್ಕ ಬೀಳಕತ್ತವ?
ನಾ ಅಲ್ಲಿ ಹೊರಗೆ ಹೋಗ್ಬೇಕು ಅದಕ್ಕೆ.
ಸರಿ ಸರಿ, ಬಾಯ್ ಬಾಯ್.
ಹಾಯ್ ಫ್ರೆಂಡ್ಸ್, ಬರ್ರಿ.
ಏನ್ ಮಾಡ್ತೀವಿ ಎಲ್ಲ ಎಲ್ಲ.
ನಾವು ಅಕ್ಕನ ಲಾಗ್ದಾಗ ನಾನು ಲಾಗ್ ಮಾಡತ್ತೀನ್ರಿ.
ಯಾವ ಮತ್ತೆ ಎಣ್ಣೆ ಬಿಟ್ಟೆ ನಮ್ಮ ಮೊಬೈಲ.
ಒಂದು ಕಡಿಮೆ ಕಮ್ಮಿ ಆದ್ರೆ ಈ ಮೊಬೈಲ್ ಹಾಕೇ ಬಿಡುದ್ರಿ. ಅವನ ಇದು ನೋಡ್ರಿ ಇಲ್ಲಿ ಹೆಂಗಾಗತ್ತಾವ ಕಡಬ. ವಾವ್, ಸೂಪರ್ ಡೂಪರ್ ಹಿಟ್.
ಯಾರು
ಏನು ಅನ್ಕೋಬೇಡ್ರಿ, ಕಾಮಿಡಿ ಮಾಡತ್ತೀನಿ.
ಯಾವ ಡ್ರೀಮ್?
ಯಾಕ ಚಿಂತಿ ಮಾಡತಿ ಎಲೆ ಮನವೇ?
ಸಂತಿ ಒಳಗೂ ಚಿಂತಿ ಮಾಡತಿ ಯಾಕ?
ಇದು ಯಾರ್ದು ಫೋನ್?
ನಿನಗೇನು
ಎತ್ಲ್ಯಾ?
ಹೋಗ್ಯಾನ.
ಎಷ್ಟೊಂದು ಚಿಂತಿ ಜನಮಾಕ, ಸಂಸಾರ ಅನ್ನೋದು ಬಲು ತೊಡಕ.
ಮೂರು ಬಂತು ಇಲಾತಿಯಾಗ ಮಲ್ಲಯ್ಯ ಇರ್ತಾನ.
ಯಾವ ಹೊಲ ಯಾವ ಮನಿ ಮೆಚ್ಚಿಕೊಂತೆ ಸುಳ್ಳೇ ಅಲ್ಲ.
ಎಲ್ಲ ಯಾವ ಹೊಲ ಯಾವ ಮನೆ ಮೆಚ್ಚಿಕೊಂತೆ ಅಲ್ಲ.
ಸುಳ್ಳೇ ಎಲ್ಲ.
ಬಿಡ್ರೆ, ಅದೇ ಕಾಡ್ತೀರಿ.
ಉಳಿಯುವುದಿಲ್ಲ, ಮರಳಿ ಮರಳಿ ಬರುವುದಿಲ್ಲ.
ಹೇ ಅಲ್ಲ ಸಂತಕ ಅಲ್ಲ, ದಾನ ಧರ್ಮ
ಅಯ್ಯ, ಅಲ್ಲ ನೋಡು ಆಕಿ. ಮತ್ತೆ ಅಷ್ಟೋದಾವ ಇದ್ರಾಗ ಅಲ್ಲ ಅಂದ್ಬಿಟ್ಲ.
ಎರಡನೇ ಪ್ಯಾರ ಇದು ಅಲ್ಲ.
ಏ ಬಿಡ. ನೀನ್ ಚಂದಾನೆ, ಚಂದಾನೆ, ನೀ
ನೀ ಕಡಬು ಚಂದಾನೆ.
ನೀನು
ತುಂಬಾದು ಬಾಳನ ಚಂದಾನೆ, ನೀ ಕರೆಯು ಕಡಬು ಸೂಪರೇ.
ನೀ ಹಾಡಿರೋ ಹಾಡ ಕೇಳಿ ಬಂದು ನಿಂತಾವು ಕತ್ತಿಗಳು.
ನೀ ಅಂದಿದ್ದು ಎಲ್ಲಾನು ಸುಳ್ಳೇನೆ.
ನೋಡೋಣ ಯವ್ವ, ಹೊರಗ ಹೋಗಿ ನೋಡವ್ವ.
ಸುಳ್ಳು ಸುಳ್ಳು ಹೇಳ ಸರು ಮಾತು ನಂಬಬೇಡಿ.
ನೀ ಸುಮ್ಮ ಲಟಸು ತಾಯಿ, ತುಂಬಾಕ್ ಮಾತ್ರ ಹೋಗ್ಬೇಡ.
ಏನ?
ಇಶು ಆನಂದ ಆಗ್ತೈತಿ.
ಮತ್ ತೊಳೆಯಲ್ಲ ಏ ಮೂಗ.
ಯಾರು ಯಾರು?
ಆ ನಿನ್ ತಂಗಿ ನೀ ತೊಳಿಲಾರ್ದ ಮತ್ತಾರು ತೊಳಿಬೇಕವ್ವ?
ಹೋಗ್ ತೊಳಿ ಹೋಗು.
ನೀ ಅಕ್ಕಿನ್ಕಿನ ದೊಡ್ಡಕ್ಕಿದೆಯಲ್ಲ. ಸುಬ್ದೇರ.
ಹುಡುಗ ಸುಮ್ಮ ಈಗ ನಾ ಮಾಡ್.
ಇದು ಹಂಡಿ ಸಾರ್ಸಿ ಆಟ ಪ್ಲೇ ಮಾಡು.
ನೀವು ಹುಡುಗ ಫಸ್ಟ್ ನೋಡ್ರಿ. ಎಮ್ಮೆ ಕಸ ಬೆಳಗಾಗತ್ತ ಸ್ನೇಹ. ನೋಡ್ರಿ, ಇಬ್ರು ಹುಡುಗಾಕತ್ತಾರಿ. ಏ ಲಕ್ಷ್ಮಿ ಸರಿ ನೋಡ್ರಿ, ಒಳಗೆಲ್ಲ ತಯಾರಿ ನಡೆಯಾಕತೈತ್ರಿ. ನೋಡ್ರಿ ಕಿ ಏನ ನೋಡ್ರಿ, ಅಲ್ಲಿ ಪಿಲ್ಲೆ ಹೆಂಗ್ ಮಾಡಾಕತ್ತಾನ.
ನೋಡ್ರಿ ಹೆಂಗ್ ಮುಕ್ಕೊಂಡದ್ ನಮ್ಮ ಅಕ್ಕ ಭಾಗ್ಯ. ನೋಡ್ರಿ, ಈ ಸದ್ ವಾಪಸ್ ಎಮ್ಮಿ ತೊಳಿತಾರಂತ್ರಿ.
ಎಮ್ಮೆ ತೊಳಿತಾರಂತ.
ಏನ್ ಮಾಡಾಕತ್ತಿ ಸಾಹಿತ್ಯ? ಏನ್ ಮಾಡಾಕತ್ತಿ? ಹೌದಾ? ಪುಟ್ಟಿ ಎಲ್ಲದ? ಅಂಟಿ ನೀನ. ನೋಡ್ರಿ, ಎಲ್ಲ ವಾತಾವರಣ ಎಷ್ಟ್ ಚಂದ ಅದ ನೋಡ್ರಿ. ಬನ್ನಿ ಕಟ್ಟಿ ಮೋಡೆಲ್ಲ ಎಷ್ಟ್ ಚಂದ ಐತ್ ನೋಡ್ರಿ. ಏಯ್, ಕಸ ಬಳಗ್ರಲ್ಲ. ನೋಡ್ರಿ, ನಮ್ ಚೋಟ್ ಕಸ ಹುಡ್ಕಾಕತ್ತಾಳ ನೋಡ್ರಿ. ನೀರ್ ಕುಡ್ಸಾಕತ್ತಾರಿ. ಏ, ಏನ್ ಮಾಡಾಕತ್ತೀರ?
ಖುಷಿ, ಖುಷಿ. ಏ ಖುಷಿ, ಇದು ಕುಡಿಸ್ಲೇ ಕುಡಿತಿದ್ರು.
ನೋಡಿ, ಈ ಎಮ್ಮಿ ನಮ್ದಂತ್ರಿ, ಆ ಎಮ್ಮಿ ನಮ್ ಕುಶಕಂದಂತ್ರಿ. ಅದು ಎಲ್ಲಾರ್ದು ಐತ್ರಿ ಅದ. ಇನ್ನೊಂದ್ಸತಿ ಮಾಡು. ಇನ್ನೊಂದ್ಸತಿ. Johnny Johnny yes papa. Eating sugar no papa. ಮತ್ತೆ ನೋಡ್ರಿ, ಎಲ್ಲ ವಾತಾವರಣ ಭಾರಿ ಮಸ್ತ್ ಐತ್ರಿ. ಬನ್ನಿ ಕಟ್ಟಿ ನೋಡ್ರಿ. ಇಲ್ಲಿ ಕ್ಯಾನಲ್ದ ನೀರು ಅದಾವ್ರಿ, ಅದಾವ್ರಿ ಪನ್ ಬಾಳ ಇಲ್ರಿ. ಬೆಳಗ್ಗೆ ನಮ್ಮ ಅಂಟಿ ನಿಮ್ಗೆ ತೋರ್ಸಿರ್ಬೋದು. ಇಷ್ಟು ಎಷ್ಟು ಅದಾವ್ರಿ. ಈಚೆ ಕಡೆನೂ ಅದಾವ್ರಿ ಪನ್ ಇಲ್ಲಿ ಅಷ್ಟೇನು ಇಲ್ರಿ. ಈಗ ಇಷ್ಟು ಅದಾವ್ರಿ. ಅಲ್ಲಿ ಭಾಳ ಇದು ಐತ್ರಿ. ನೋಡಿಲ್ರಿ, ಗಂಡ್ಮಕ್ಳು ಹೆಣ್ಮಕ್ಳು ಕೂಡಿ ಕಸ ಹುಡ್ಕಾಕತ್ತಾರ್ರಿ. ಎಷ್ಟ್ ಚಂದ ಅಡ್ಡಾಡ್ತಾರ ನೋಡ್ರಿ ಇವರು. ಅಲ್ಲಿ ಅವ್ರದ್ದು ಬಾರಿ ನಡ್ದೈತ್ರಿ. ನೋಡ್ತಿರ್ಬೋದು ನೀವೇ, ಸ್ನೇಹ ಹೆಂಗ್ ಮಾಡಾಕತ್ತಲ್ರಿ ಸಿಟಿ ಅಂತ.
ಏ ಬೆಳಿ ತೋರ್ಸ್ ನೀನು.
ಬಳಿತೇವಲ್ಲಿ ಅದನ್ನ.
ಹಾಡಾಡಕತ್ತಿ ನೀನು.
ಅವ್ರು ಹಾಲು ಕುಡಿದ್ದು ನಮ್ಮಕ್ಕಿಂದ ಐತೆ ಅನ್ನೋದು ಇದಿಲ್ಲ. ಏ ಕೊಡು ಕೊಡು ಶ್ರೀ, ಕೊಡ್ತೀನಿ ಬಿ. ಯಾರು ಬಳಿ ತಿಂತಾರೆ.
ಮಣ್ಣಿನ ಮಗಳು ನೋಡ್ರಿ ನಮ್ಮಕ್ಕ, ಮಣ್ಣಿನ ಮಗಳ.
ಸಾಕು ಸಾಕು.
ಏನ್ ಸಾಕ ಇಲ್ಲ, ಏನ್ ಸಾಕ? ಏ ನಿನ್ ದೋಸ್ತ್ ಬರಾಕತ್ತಿತ್ಲ ಅಲ್ಲಿ, ವೈಟ್ ಅಂಡ್ ಬ್ಲ್ಯಾಕ್.
ಮುತ್ಯಾಗ ಒಂದ್ ಕೆಲ್ಸರ ಹಗುರ ಐತಿ.
ಏನ ಏನಂದಿ?
ಮುತ್ಯಾಗ ಒಂದ್ ಕೆಲ್ಸರ ಹಗುರ ಐತಲ್ಲ.
ಹಗುರೈತಾ? ಬಾ ಸ್ವಚ್ಛ ಮಾಡ್ರಿ ನೋಡವ.
ಎಲ್ಲೋಗಿದ್ರೆ ಹಿಂಗೆ ತಗೊಂಡ್.
ನಿಮ್ಮ ಸ್ವಚ್ಛ ಮುತ್ತೇನೆ ಮಾಡಂಗಿಲ್ಲ ನೋಡ.
ಎಲ್ಲಿ ಹತ್ರ ಫೋನ್ ತಗೊಂಡ್ ನಿಂತೆ ಬಿಡ್ತಲ್ಲ.
ಎಷ್ಟ್ ಮಾತಾಡಕತ್ತ ನೋಡ್ರಿ ಇವ. ಸ್ನೇಹ ಕೂದ್ಲ ಹೆಂಗ್ ಬಿಟ್ಟ ನೋಡ್ರಿ ಆಕಿ.
ಹಾರಾಕತ್ತಾವ್ರಿ ಗಾಳಿಗೆ ನಂದು.
ಹಿಂಗ ಹಿಡ್ಕೋಬೇಕು ಹೆಂಗ ಅವ್ವ, ಹಿಂಗ ನೀನೇ ಹಿಡ್ಕೊ, ಇವಿಡೆ ಮಾಡು, ನಾ ಮಾತಾಡ್ತೀನಿ, ನೀವು ಇವಿಡೆ ಮಾಡಿ. ಆ ಕಡೆ ಹೊಳಸ್ ನೀ ಮಾಡೋಣ ನೋಡ್ರಿ ನಮ್ಮ ಅಕ್ಕ ಮಣ್ಣಿನ ಮಗಳು. ತಕಳಿ ಹೆಂಗ್ ದುಗುಸ್ತಾ ನೋಡ್ರಿ ಕಿ ಕಿ ಕಿ. ಶ್ರೀಚಕ್ರಧಾರಿಗೆ.
ಹಾಯ್ ಫ್ರೆಂಡ್ಸ್, ಇವಾಗ ನೋಡ್ರಿ ಅಕ್ಕ ಇವಾಗ ದೇವ್ ನಮಸ್ಕಾರ ಆಗ್ತಾಳ್ರಿ. ಹಂಗೆ ದೇವರಿಗೆಲ್ಲ ಉಡಿ ತುಂಬಿ ಮಾಡಿ ಬರ್ಬೇಕು ನೋಡ್ರಿ ಫ್ರೆಂಡ್ಸ. ರೆಡಿ ಆಗಿದ್ದೀವಿ ಎಲ್ಲರೂ ಕೂಡ. ಸರ್ ನೋಡ್ರಿ, ಮೊನ್ನೆ ಸೊಲ್ಲಾಪುರದಾಗ ಸೃಷ್ಟಿ ಬಂದಾಗ ಬ್ಲೌಸ್ ತೊಗೊಂಬಂದಿದ್ಲಲ್ಲ, ಅದು ಹಾಕೊಂಡಾಳ. ಈಕಿಗೂ ತೊಗೊಂಡ್ ಬಂದಿದ್ವಿ. ಸೃಷ್ಟಿಗೆ ಬೆಳ್ಳಂದೈತಿ, ಈಕಿಗೆ ರೆಡ್ ಬ್ಲ್ಯಾಕ ಮಿಕ್ಸ್ ಐತಿ ನೋಡ್ರಿ ಫ್ರೆಂಡ್ಸ.
ಇಲ್ಲಿ ಹೊಡೆದ್ಲು ಕೈ ಹೊಡೆದ್ಲು.
ಅನ್ಕೊರ ಇದು ನೋಡ್ರಿ, ನಮ್ಮ ಸ್ನೇಹನ್ ಡೆಲಿವರಿ ಆದಾಗ ಯಜಮಾನ್ರು ತೊಗೊಂಬಂದಿದ್ದು ಸೀರೆ.
ನಾ ಹೇಳಿದ್ನಿ ಅವಾಗ ಬಿಡಲ್ಲವ ಸುಮ್ ತಿನ್ನಿಸ್ತೇನೆ.
ಅವಾಗ ಇಷ್ಟು ಸ್ಲಿಮ್ ಇದ್ದೆ ಸ್ವಲ್ಪ, ಇವಾಗ ಸ್ವಲ್ಪ ಮ್ಯಾಕ್ ಅಂತ ಅನ್ಸಕತ್ತೈತಿ. ಪರವಾಗಿಲ್ಲ, ಫಂಕ್ಷನ್ದಾಗ ಸ್ವಲ್ಪ ಸಿಂಪಲ್ಲಾಗಿ ಹೋಗಿ ಬರ್ಬೇಕ್ರಿ, ಹಂಗಾಗಿ ಹಾಕೊಂಡಿವಿ. ಮೇಡಮ್ ಅವ್ರು ನೋಡ್ರಿ ಎಷ್ಟು ಗ್ರ್ಯಾಂಡ್ ಆಗ್ಯಾರ.
ರತ್ನ ಹೀಗೆ ಕಾಣಿಸ್ತ. ಓ ನಾ ಇಷ್ಟ ಕಾಣತ್ತೀನಿ ನೋಡ್ರಿ. ನಮ್ಮ ಸತಕ್ಕನ್ ಜಂಪರ್ ಹೆಂಗ್ ಕಾಣತ್ ನೋಡ್ತೀನಿ.
ಸೂಪರ್ ಸೂಪರ್ ಮ್ಯಾಚಿಂಗ್ ಆಗೈತಿ, ಪರ್ಫೆಕ್ಟ್ ಮ್ಯಾಚಿಂಗ್ ಆಗೈತಿ ನೋಡ್ರಿ ಆ ಸೀರೆಗೆ.
ನಡಿಯವ.
ನೋಡ್ರಿ ಅಲ್ಲಿ ಜಂಪರ ಎಲ್ಲಿ ಸೀರೆ ಹೆಂಗೆ ಮ್ಯಾಚಿಂಗ್ ಆಗೈತಿ
ಹಾಯ್ ರಾಥೋಡ್ ಬಾಯಿ.
ನೋಡ್ರಿ. ಈಗ ನಾವು ಹಿಡ್ದಲ್ಲೇ ಬಂದು ಹಿಡ್ತಾ.
ತಡಿ ಒಂದ್ ನಿಮಿಷ ತಡಿ. ಹಿಂಗ್ ಬಾ ನೀನು, ಹಿಂಗ್ ಬಂದ್ಯಾ ಮೂರ್ ಈಗ ನಿಂದ್ರಾಗ ಚಂದ ಇದ್ರಾಗ ನೋಡು.
ಸೊ ವಿಡಿಯೋ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡ್ರಿ.
ಸುಂತಕ್ಕ ಬಾ ಈಗ.
ಸರನ್ ಬ್ಲಾಗ್ದಾಗ ನೋಡ್ರಿ ನಮ್ದು ಹೆಂಗೆ ಬರತೈತಿ ವಿಡಿಯೋ. ಈಕೆ ಹೋಗ್ಬೇಕು ಬಂದ್ ನೋಡ್ರಿ.
ಹಾಯ್ ಮಾಡ್ರಲ್ಲ. ಬರ್ರಿ ಫ್ರೆಂಡ್ಸ್, ಈ ಸದ್ಯ ದ್ಯಾಮಮ್ಮ ದೇವಿ ಉಡಿ ತುಂಬಾ ಹೊಂಟೇವಂತ. ಇಲ್ಲಿ ನೋಡ್ರಿ ಡೊಳ್ಳಿನವ್ರು ಬಂದಾರ,
ಶರಮರಿ ಸೃಷ್ಟಿಯರು ಸಾದ್ರತಿಯರು ಇನ್ನೊಬ್ರು ಬಂದ್ರು ನೋಡ್ರಿ. ಈಗ ಮೆಣಸ್ಗಿಯರು ಹಾಗೆ ಡೊಳ್ನವರು ಬಂದಾರ್ರಿ. ಇವರು ಅಕ್ಕದೇರ್ದು ಇಬ್ಬರದು ಭಾಂಡೆ ತಿಕ್ಕೋದು ತೊಳೆದು ನಡ್ದೈತಿ.
ಅವ್ರ ಮನ್ಯಾಗ ಇರ್ತಾರಂತ ಇದು.
ಹೌದಾ? ಹಾಂ,
ಇದ್ರ ಬೆಳ್ಳುಳ್ಳಿ ಅಂದ್ರೆ ನಮ್ಮ ನಂಬರ್ ಕೊಡು.
ಒಳ್ಳೊಳ್ಳೆ
ಅವ್ರ ಮನೆಗೆ ಬಳಿ ಹಾಕಕ್ ಹೋಗ್ಬೇಕು.
ಹವೇಲಿ.
ಬಿಸಿಲು ನೋಡ್ರಿ ಅಪ್ರೀತಲ್ಲಿ. ಇಲ್ಲಿ ಥಂಡಿ ಬಿಡ್ತೈತಿ, ಅಲ್ಲಿ ಹೋದ್ರೆ ಚುರುಕ್ ಅನ್ನಿಸ್ತೈತಿ ಬಿಸಿಲು. ಮಕ್ಕಳೆಲ್ಲ ಎಂಜಾಯ್ ಮಾಡತ್ತಾರ ನೋಡ್ರಿ, ಫುಲ್ ಎಂಜಾಯ್ ಅವರೆಲ್ಲ ಇವಾಗ. ನೋಡ್ರಿ ಆ ಗಾಡಿ ಮ್ಯಾಗ ಅವ್ರದ್ದು ಎಷ್ಟು ಮಸ್ತಿ ನಡ್ದೈತಿ ತೋರಿಸ್ತೀನಿ ನಿಮಗೆಲ್ಲ. ಓ ಕೋನ ಆಡಮ್ಮ ಆಯ್ತಾ, ನೀನು ಕುಂದ್ರೋಗಲ್ಲಿ.
ಕುಂದ್ರವಲ್ಲಿಗೆ ಆಂಟಿ ಬರೇ ನನ್ನ ಕುಂದ್ರತಾ ಅಂತ ಕಾಲ್ ನನ್ನ.
ಅಯ್ಯಯ್ಯೋ, ನೀ ತಳ ಕುಂತ ಅದ್ರ ಮ್ಯಾಗ ನಿನಗೆ ಆಕಿನ ಕುಂದ್ರಸ್ಕೊನಾಗತ್ತಾನ. ತಾವು ನೀವು ಒಬ್ಬಾಕೆ ಕುಂದ್ರು ಸಾಹಿತ್ಯ
ಬಸವನ.
ಎತ್ತು ಕುಂದ್ರಸು ಕುಂದಿರ್ತಾ, ಒಂದ್ಸರಿ ಕುಂದ್ರಸು ಕುಂದಿರ್ತಾಳ ಆಕಿ. ಅವ ನೋಡು ಬ್ಯಾಡ ಅಂತ ಕುಂದ್ರಮ್ಮ. ಆಕಿನ ಕರ್ಕೊಂಡು ಸೈಡಿ ನಿಂದ್ರಿ, ಇಲ್ಲಿ ಕಂದ್ ನೀ ಸೈಡಿ ನಿಂದ್ರ, ಅವ್ರು ಆಡ್ತಾರ. ಆಗ ಲೇ ಲೇ ಸಾಹಿತ್ಯ
ಅಲ್ಲ, ಆ ಚಿನ್ನಿನ ಹಾಕಿದ್ದೀನ.
ಈ ಕಡೆ ಬಾ, ಸೈಡಿಗೆ ಬಾ ಅಮ್ಮ, ನೀ ಸೈಡಿಗೆ ಬಾ. ಇವ ನೋಡ್ರಿ ಓಮ್ ಗುಂಡಣ್ಣ.
ಹಲೋ,
ಒತ್ಗ ಒತ್ಗ
ಬಣಜಾರಕ್ಕಿ ಮನೆಗೆ ಬಂದ ಅನ್ರಿ.
ಒಂದ್ ಸ್ವಲ್ಪ ಆಡು ಸಾಮು, ಆಡಿಸ್ ನಾವ್ ವಜ್ರಲ್ಲು ದೇವ್ರಿಗೆ ಹೋಗ್ಬರ್ತಿ.
ಫೋನ್ ಹಚ್ಚ ಕೊಡ್ರಿ.
ಇವತ್ತು ಮಂದಿ ಭಾಳ ಐತಿ, ಇವತ್ತು ಇಟ್ಟು ಇಟ್ಟು.
ಅಯ್ಯೋ,
ಹಾ,
ಆಕಿನೊಬ್ಬಕಿನ್ನ ಆಕಿ ಭಾಳ ಇದು ಮಾಡಕತ್ತಾಳ ಈ ಸದ್ಯಕ್ಕ.
उनका हाथ में दे.
ಭಾಳ ಬಿಸ್ಲಾಗ ಹೋಯ್ಬಿಡ್ ಸ್ನೇಹ. ಹಾ ಹಾ, ಟಾಟಾ ಟಾಟಾ ಟಾಟಾ.
ಫೋನಲ್ಲಿ ಎತ್ತಬೇಕಿಲ್ಲ ನೀನು.
ಏ ಹಂಗೆ ನಿಂದ್ರಿ, ಹಂಗೆ ನಿಂದ್ರಿ. ಈ ಕಡೆ ನೋಡ್ರಿ ಎಲ್ಲಾರು, ಈ ಕಡೆ ನೋಡ್ರಿ ಎಲ್ಲಾರು. ಪಿಲ್ಯ ನೋಡಿ ಈ ಕಡೆ.
ಹ್ಮ್ ಹ್ಮ್.
ಏನೈತಿ?
ಹುಗ್ಗಿ ಬೆಲ್ಲ ಊದವ ಬಂದು ಹೋದ್ರ ಫಸ್ಟ್ ಉಂಟಾರಂತೇಳಿ.
ಮತ್ತೇನ್ ಮಾಡತ್ತಾರ ಇವ್ರ ಒಳಗೀಗ? ಇವ್ರು ಹೊರಕ
ಹಳದಿ ಹೆಣ್ಮಾಳು ಬರ್ಬೇಕಲ್ರಿ.
ಹಡದಿ ಏನ್ ಮಾಡಂತ?
ಇಲ್ಲ, ಊರಕ್ ಬೇಡ, ಹಳದಿ ತರಕ ಚಿನ್ನ ಕರ್ಕೊಂಡು ಹೋಗ್ಯಾಳ ಹಂಗ ತರಕ.
ಮೊಮ್ಮಗ. ಅಯ್ಯೋ, ಕಾಕ ಅನ್ನಕತ್ತಾನ ಚಿನ್ನ್ಯಾಗ.
ಮತ್ತ ಅವ್ ಯಾರ ಮಗ ಅಂತ ಬಿಡಿ? ಯಾರಪ್ಪಿ ನೀನು?
ನಾ ಶ್ರೀದೇವಿ.
ಮಲ್ಲು ಮಾಮನ್ ಮೊಮ್ಮಗ.
ಭೀಮನಗೌಡ ಮಗ.
ಅಣ್ಣನ ಮೊಮ್ಮಗ.
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಮಂದಿ ಡೋಲ್ ಬಿಡಕ್ ಬಂದ್ರಲ್ಲ.
ನಾನು ಅದಾಕತ್ತೀನಿ ಮಾಮನ ಅನ್ನಕತ್ತೀನಿ. ಏನ್ ನಿಮ್ಮ ಮಾಂಸರು ಎಲ್ಲ ತೆಗ್ದ ಮಾಡ್ತಾರ ಬಿಡಪ್ಪ ಅಂತ.
ಅವ್ರು ನೋಡವ್ವ, ಅವ ಕುಂತಿದ್ ನೋಡಕ್ಕ.
ಅದೇ ಏನಾಕತ್ತೀನಿ, ಅವ್ರು ಎಂಜಾಯ್ ಮಾಡಕತ್ ಬಿಟ್ರ ಮಾಮ ಮಸ್ತ್.
ಎಂಜಾಯ್ ಮಾಡ್ತಾವ ಬಿಸಿಲಾಗ ನಮಗೂ ಕಿರಿಕಿರಿ ಅಕ್ಕ ಅಂತ ಹೊರ್ಯಾಕ ದಬ್ತಾರ.
ಅವ್ರಿಗೆ ಏನ ಅನ್ಸಲ್ಲ ನಾವು.
ಗಾಡಿ ಸಿಕ್ಬಿಟ್ರಿ ಶಿಸ್ತು.
ಹ್ಞೂ, ಅದು
ಅವ ಅವ ನೋಡಾಗ.
ಅವ್ಲೇರ್ ಮನ್ಯಾಗ ಬಳಿ ಹಾಕಕತ್ತಾಳಂತ.
ಒಟ್ಟು ಎಲ್ಲದ್ರಾಗೂ ಮುಂದೆ ರೀ ಸದ್ಯಕ್ಕೆ ಹವಾ.
ಮುಗ್ಸಾನ ಅರ್ಧ ಮಂದಿಗೆ ಹಾಕಿನ್ರಿ, ಮುಗ್ಸಾನ ಬರ್ತೀನಿ ನಾನು.
ಎಷ್ಟೊತ್ತಿಗೆ ಬರ್ತಾವ ನೀವು?
ಅಕ್ಕಿ ಯಾಕೆ ಹೋದ್ಲು? ಸೆಟ್ಕೊಂದ್ಲನ ಆಕಿ ಮತ್ತ? ಅಯ್ಯೋ ಅಯ್ಯೋ ಅಯ್ಯೋ.
ಆಕಿ ಊರಿಗೆ ಇಳ್ದ ಅಲ್ಲಿಂದ.
ಹ್ಞೂ ರೀ, ಆಕಿ 100 ಬಂತ ಕೇಳಿದ್ಲಿ ಈಗ.
ಅಯ್ಯೋ, ಇಳಿದು
ಸ್ಟಾಪ್ ಎಲ್ಲಿಗೆ ಹೋಗ್ತಲೇ ಬಜಾರಿ?
ಒಂಥರದ ಸಿರಿದಿ ಎಲ್ಲಿ ಸ್ಟಾಪ್ ಇಲ್ಲವ.
ಅವ್ರದ್ದು ಸ್ಟಾಪ್ ಇಲ್ಲ, ಅವ್ರದ್ದು ನಾನ್ ಸ್ಟಾಪ್ ಅವರು.
ನೀವತ್ತಂದ ಹಚ್ರಿ ಇಲ್ಲಿ.
ಕಡೆ ಮ್ಯಾಲಿಗೆ ಬರ್ರವ ಯವ್ವ.
ಏ ಒಮ್ಮಕ್ ಚಪ್ಪಲ್ ಹಾಕಿ.
ಏ ಸರು ಸೈತಾ ಬರ್ರಿ, ಒಳಗೆ ಎಲ್ಲ ತಗೋಬರ್ರಿ, ಕೈಯಾಗ ಒಂದೊಂದು ಬಿಡ್ರಿ.
ಹಾ ಹಾ ಹೇಳ್ರಿ.
ಹೇಳ್ರಿ ಬರ್ರಿ, ಬಡ ಬಡ ಹೊರಗ.
ನಾವು ನಿಮ್ಕಿನ್ನ ಮುಂಚೆಕ ಹೊರಗೆ ಬಂದಿ, ನೀವ ಒಳಗೆ
ಒಳಗ ಒಳಗ
ಹೊರಗ ಅವೆಲ್ಲ ಎಡಿ ಇದು ಸರಿಬಿಗಳು ಎಲ್ಲ ಒಂದೊಂದು ತಗೋರಿ, ಹೊಸರು ಒಂದು ಕೈಯಾಗ.
ಕೂತಾರ. ನೋಡಿ. ಚಲ ಬೈ.
ಅಯ್ಯೋ.
ಒಂದು ದಂಡಿ ಒಂದು ಹಾರ.
ಬ್ಯಾರೆ ಅಕ್ಕಿ ತಗೊಂಡೆ.
ಅಕ್ಷತೆ ಯಾಕ?
ಇದ್ರಾಗ ಅದಾವ.
ಅದ್ರಾಗ ಬರ್ತಾವಳ ದ್ಯಾಮವ್ವ, ಅಷ್ಟು ಹೋಗಲ್ಲ.
ಆಕಿ ಗುಡಿ ತುಂಬಾ ಕಟೆ.
ಒಂದು ಬಗಸಿ ಎರಡು ಬೀಳ್ತಾವ.
ಉಡಿ ತುಂಬ ಯಾಕಾದ್ರೆ ಒಂದು ಗಂಗಾಳ ತಗೋಬೇಕು ದೇವ್ರಿಗೆ ಯಾವಾಗಲೂ.